Pratap ಹೆಸರಲ್ಲಿ ದಾಳಿಕೋರರಿಗೆ ಪಾಸನ್ನ ವಿತರಣೆ ಮಾಡಲಾಗಿದೆ. ಹೀಗಾಗಿ ಮೈಸೂರಲ್ಲಿ Pratap Simha ವಿರುದ್ಧ ಫ್ಲೆಕ್ಸ್ ವಾರನ್ನ ನಡೆಸಲಾಗ್ತಾ ಇದೆ. ಸಂಸದ Pratap Simha ದೇಶದ್ರೋಹಿ ಅನ್ನುವಂತಹ ಫ್ಲೆಕ್ಸ್ ಅನ್ನು ಅಳವಡಿಕೆ ಮಾಡಲಾಗಿದೆ. ಮೈಸೂರಲ್ಲಿ Pratap Simha ವಿರುದ್ಧ flex war, ಸಂಸದನ ವಿರುದ್ಧ flex war ಆರಂಭ ಮಾಡಿದ್ದು ಸಂಸದ Pratap Simha ದೇಶದ್ರೋಹಿ ಎಂದು ಫ್ಲೆಕ್ಸ್ ಅನ್ನು ಅಳವಡಿಕೆ ಮಾಡಲಾಗಿದೆ. ಮೈಸೂರಿನ ಮಹಾರಾಜ ವೃತ್ತದ ಬಳಿ ಫ್ಲೆಕ್ಸ್ ಅನ್ನು ಅಳವಡಿಕೆ ಮಾಡಲಾಗಿದೆ. ಸಂಸದ ಬಾಂಬ್ ಪಾಸ್ ಹಿಡಿದು ನಿಂತಿರುವಂತಹ ಬ್ಯಾನರ್ ಅದು. ರಾಜ್ಯ ಹಿಂದುಳಿದ ವರ್ಗದ ವೇದಿಕೆಯಿಂದ ಬ್ಯಾನರ್ ಅನ್ನ ಅಲ್ಲಿ ಅಳವಡಿಕೆ ಮಾಡಲಾಗಿದೆ. ಬ್ಯಾನರ್ ಅನ್ನ ನೋಡ್ತಾ ಇದ್ದೀರಾ. ಒಂದ್ ಕಡೆ Pratap Simha ಅವರು ಒಂದ್ ಕೈಯಲ್ಲಿ ಸ್ಮೋಕ್ ಬಾಂಬ್, ಮತ್ತೊಂದು ಕೈಯಲ್ಲಿ ಪಾಸ್ ಅನ್ನ ಹಿಡಿದಿರುವಂತಹ ಈ ಬ್ಯಾನರ್ ಅನ್ನ ಈಗ ಅಳವಡಿಕೆ ಮಾಡಲಾಗಿದೆ ರಾಜ್ಯ ಹಿಂದುಳಿದ ವರ್ಗದ ವೇದಿಕೆಯಿಂದ. ಸಂಸತ್ ಸ್ಥಾನದಿಂದ ವಜಾಗೊಳಿಸುವಂತೆ ಒತ್ತಾಯ ಮಾಡಲಾಗ್ತಾ ಇದೆ. ಬ್ಯಾನರ್ ಹಾಕಿ Pratap Simha ವಿರುದ್ಧ ಚಳುವಳಿಯನ್ನ ಆರಂಭ ಮಾಡಲಾಗಿದೆ. ಇನ್ನು ಸಂಸತ್ನಲ್ಲಿ ಸ್ಮೋಕ್ ಬಾಂಬ್ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Pratap Simha ವಿರುದ್ಧ ದೇಶದ್ರೋಹಿ ಫ್ಲೆಕ್ಸ್ ಹಾಕಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಮೈಸೂರು ರಸ್ತೆ ಮಧ್ಯ ಹಾಕಿದ್ದ ಫ್ಲೆಕ್ಸ್ ಅನ್ನ ಪೊಲೀಸರು ತೆರವುಗೊಳಿಸಿದ್ದಾರೆ. ಫ್ಲೆಕ್ಸ್ ತೆರವಿನ ವೇಳೆ ಪೊಲೀಸರ ಜೊತೆಗೆ ಪ್ರತಿಭಟನಾಕಾರರು ವಾಗ್ವಾದ ನಡೆಸಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಫ್ಲೆಕ್ಸ್ ಅನ್ನ ಪೊಲೀಸರು ತೆರವುಗೊಳಿಸೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಪ್ರತಿಭಟನಾಕಾರರು ವಾಗ್ವಾದಕ್ಕಿಳಿದಿದ್ದಾರೆ ಪೊಲೀಸರ ಜೊತೆ. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಪ್ರತಿಭಟನೆಗೆ ಅವಕಾಶ ಇಲ್ಲ. ಕೆಲವೇ ಕೆಲವು ನಿಮಿಷ ಪ್ರತಿಭಟನೆಗೆ ಅವಕಾಶವನ್ನ ಪೊಲೀಸರು ಕೊಟ್ಟರು. ಅಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇಲ್ಲ. ತಕ್ಷಣ ಆ ಫ್ಲೆಕ್ಸ್ ಏನಿತ್ತು ಅದನ್ನ ಪೊಲೀಸರು ತೆರವು ಮಾಡಿದ್ದಾರೆ. ಆದ್ರೆ ಪೊಲೀಸರು ತೆರವು ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಪ್ರತಿಭಟನಾ ನಿರತರೇನಿದ್ರು ಅದರಲ್ಲಿ ವಾಗ್ವಾದಕ್ಕಿಳಿದ್ರು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, Pratap Simha ಅವರ ಬ್ಯಾನರ್ ಅನ್ನ ಅಳವಡಿಕೆ ಮಾಡಲಾಗಿತ್ತು, ಅದನ್ನ ಪೊಲೀಸರಿಂದ ತೆರವುಗೊಳಿಸಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.